ನಡೀಲಿ ಅದಕ್ಕೆ ಮುಂದೆ ನೋಡೋಣ.
ಹರೇ ಹಾ
ಮೊದಲಿದ್ದು ಅವು ಈಗಿಲ್ಲ.
ಹ್ಯಾಂಗ್ರಿ?
ಏಕಾಗಾಡಿ
ಏಕಾ ಗಾಡಿ ಇದೀವತ್ರಿ ಮೊದಲ್ರಿ?
ಒಂದ ಎತ್ತ ಓಡ್ತಿದ್ರ ಅದಕ್ಕೆ.
ಹಾ ಹಾ ರೀ, ಹೌದ್ರಲ್ಲೇ.
ಹಾ, ಈಕಿ ಗಪ್ಪ ನಿಂದ್ರಕಿ ನೀ ಹಾ ಅನ್ನಕ್ಕೆ ನಾ ಹ್ಞೂ ನಾವು ಇಟ್ಟ ಇದು ಏಕಾಗಾಡಿನ ನಡೀತದ.
ಹಿಂಗೈತ್ರಿ ನೀವು? ಹಾ ಹಾ ರೀ. ಆದ್ರ ಏನ್ ಹೇಳ್ತಾರ ಕನ್ನಡದವ್ರಿಗ್ರಿ, ಎಲ್ಲಾ ಪರಮಾತ್ಮನಿಂದ ಆಗೈತಿ, ನಿಮ್ಮ ಹೆಣ್ಣು ಮಕ್ಕಳದ್ ಏನಿಲ್ಲ ಅಂತ ಹೇಳ್ತಾರ್ರಿ ಅವ್ರಿ.
ಏನ್ ಹೇಳ್ತಾರೋ? ಹಾ ಹಾ, ಇದು ಹರ್ಯಾಣ ಇದು ಹೊತ್ತು ಯಾವಾಗ ಹರ್ಯಾಗ ಚಾಲು ಮಾಡ್ಯಾನ, ಇದು ಒಂದೈತೆ ಅವನ ತಲೆ.
ಇದನ್ ಬಿಟ್ರ ಮತ್ತೊಂದ್ ಯಾವಾರ ಇಲ್ರಿ.
ಏನಿಲ್ಲ, ಬರೇ ಅದೊಂದ.
ಹಾ ಹಾ ರೀ.
ಅದನ್ನ ಬಿಟ್ರೆ ಏನ್ ಹೇಳುವಲ್ಲ ಅವ.
ಮತ್ ಹೇಳ್ತಾನ ಭೂಮಿ ಮೇಲೆ ಗಳೆ ಹೊಡಿತಾನತ್ರಿ.
ಯಾಕೆ ಹೊಡಿವಲ್ಲ, ನಾವ್ಯಾಕೆ ಬೇಡ ಅನ್ನೋನು ಅವಂಗ.
ಅಲ್ಲ, ಭೂಮಿ ಐತಿ ಗಳೆ ಹೊಡಿತಿ, ಭೂಮಿನ ಇರ್ಲಿಕ್ಕ ಎದ್ರ ಮೇಲೆ ಹೊಡ್ಯಾವದಿ ಗಳೆ?
ಹಾ ಹಾ, ಭೂಮಿ ಐತಿಲ್ಲ,
ಹಿಂಗೈತಿರಿ ನೀವು?
ಗೊಳೆ ಹೊಡಿವಲ್ಲ ಕರೆ. ಏಸ್ ತಾಸು ಹೊಡ್ಯಾವ ಇವ?
ಎಷ್ಟ್ ತಾಸು ಹೊಡ್ಯಾವತ್ತೀರಿ?
ಆಯ್ತು, ಒಂದು ತಾಸು 2 ತಾಸು ನಾ ತೇಕ್ ಹತ್ತೈತಿ, ಹೋಗಿ ಮಕ್ಕೋತಾನು.
ಭೂಮಿ ಸಾಕಂದಿಲ್ರಿ, ಖರೆ ಇವನ ಕಡ್ಕೊಂಡ್ ಬೀಳ್ತಾನ ಭೂಮಿ ಮೇಲ್ರಿ.
ಹಾ, ಎಂತೆಂಥವ್ರ ಗೆಳೆ ಹೊಡೆದು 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 ಹಾಳಾಗಿ ಹೋದ್ರಿ.
ಹಾ ಹಾ ರೀ.
ಇವ್ ಈಗ ಬಂದಾನ ಗೆಳೆಯಕ್ಕೆ.
ಈಗ ಬಂದಾನ ಗಳೆ ಹೊಡಿಲಾಕ್ರಿ.
ಹಾ, ಅದ ತಮ್ಮ ಅಲ್ಲಿ ಹಂಗೇನ್ ಇರಂಗಿಲ್ಲ.
ಹಾ ಹಾ ರೀ. ಹೌದಲ್ಲ,
ಅದ ಆದಿಶಕ್ತಿ ಅವತಾರ ಅಂದ್ರೆ ದೊಡ್ಡದೈತಿ, ಅದು ಯಾರಿಗೆ ಹಟಾಪ್ಸೋದಿಲ್ಲ.
ಯಾರಿಗೇ ಟಾಪ್ಸ್ಕೋದಿಲ್ಲ.
ಹಾ ಹಾ, ಅದಕ್ಕೆ ನಿನ್ನೆ
ಹಾ ಹಾ ರೀ. ಪಗಾರದಾಗ ಇವ್ ಹೆಚ್ಚದ ಅಂತ ಹೇಳ್ತಾನ್ರಿ. ಈಗ ಬಸ್ನ್ಯಾಗ ಅದು ಹೆಣ್ಮಕ್ಳಿಗೆಲ್ಲ ಫ್ರೀನ ಐತ್ರಿ.
ಏ ಇದು ಈ ಕಡೆ ಆತ್ ಬಿಡಿ ಆಗದಿದ.
ಹಾ, ಇವ್ ಒಂದ್ ರೂಪಾಯಿನೂ ಬಿಡುದಿಲ್ಲ. ಇವ್ ಬಸ್ನ್ಯಾಗ 1 ರೂಪಾಯಿ ಹೆಚ್ಚ ಮಾಡ್ಯಾರ ಇವಂಗ್ರಿ.
ಹಾ ಹಾ,
ಖರೆ ನಮಗ್ ಹೆಣ್ಮಕ್ಳಿಗೆಲ್ಲ ಫ್ರೀನ ಐತ್ರಿ.
ಅವಂಗೂ ಫ್ರೀ ಹೋಗತ್ಯಾ, ಅವನು ಸೀರೆ ಉಟ್ಕೋಬೇಕಾಕತಿ.
ಹೌದ್ರಲ್ಲ, ಮತ್ ಹೋಗ್ಬೇಕ್ರಲ್ಲೇ. ಹಾ ಹಾ ರೀ.
ನಡೀಲಿ ಮುಂದಕ್ಕೆ. ಅವಕಾಶ ಹೊಡಿ ಹರದಿ ಅದನ್ನ ಜಗತ್.
ಹಾಡವ್ರೊಳಗ ಕಡಿ ಮೂರ್ಖ ಹೇಡಿ
ಸಡ್ಡ ಹೊಡಿತಿ ದೊಡ್ಡ ಗಡಿಯ ನೋಡಿ
ಏ ಕೆತ್ತೇನ ವಾಡ ಬಿದ್ದ ತ್ಯಾಕಿ
ತೆಕ್ಕಿ ಹಾಗೆ ದೊಡ್ಡ ಗಿಡದ ಪಾಟಿ
ಏ ಕಿತ್ತಿತ್ತೇನ ವಾಡ ಬಿದ್ದ ತ್ಯಾಕಿ ಹಾದ್ರ ದೊಡ್ಡ ಗಿಡದ ಬಾಡ್ಡಿ. ಮೂರ ಮೂರ ನಾಲಿಗೆ ಸಮ ಜೋಡಿ.
ಬರೇ ತುಂತುನಿ ಆಟ ಬಾರ್ಸಕ್ಕೆ ಆಕೆ ಗಪ್ಪ ನಿಂದ್ರಲ್ಲ ಅಂತ.
ಹಾ ಹಾ ರೀ.
ಹ್ಮ್.
ಮೂರ ಮೂರ ನಾಲಿಗೆ ಸಮ ಜೋಡಿ, ಬ್ಯಾರೆ 12 ಕಣ್ಣ
ಯಾರೇ 12 ಕಣ್ಣ ಮೂಡಿ
ಏ ಆರ ತಲೆಯ 16 ಕಣ್ಣ ಸುದ್ದ ನೋಡು ಲೆಕ್ಕ
ಸುತ್ತ ನೋಡ ಲೆಕ್ಕ ಮಾಡಿ ಅದೇ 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 ಅದೇ.
ಏ ಆರ ತಲೆಯ 16 ಕಣ್ಣ ಸುದ್ದ ನೋಡು ಲೆಕ್ಕ.
ಸುತ್ತ ನೋಡ ಲೆಕ್ಕ ಮಾಡಿ ಅದೇ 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 ಅದೇ.
ಹಂಪಿಯರು ಪಾಕ್ಷಿ ಲಿಂಗ ನೋಡಿ
ಜಂಪಿನೋಳು ಬರುವುದ ನಲದಾಡಿ
ಏ ಜಲದೋಳು ತಾನೆಲ್ಲೋದಲ್ಲ ಬಾಲಿ ಬೀಸಿದ್ರು ಹೋಗೋದವು.
ಬೀಸಿ ಹೋಗುದ ಓಡಿ ಅದೇ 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 ಅದೇ.
ಏ ಜಲದೋಳು ತಾನೆಲ್ಲೋದಲ್ಲ ಬಾಲಿ ಬೀಸಿದ್ರು ಹೋಗೋದವು.
ಹೋಗುದ ಓಡಿ ಅದೇ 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 ಅದೇ.
ಸಿದ್ದರಾಮೈರಿ ಹೋದ ಪಕ್ಷಿ ನೋಡಿ
ಬಾಳಿಗೆ ಸಾರ ಕವಿಯ ಮಾಡಿ
ಏ ಬರಲಿ ಉತ್ತರ ಪನ್ನ ಕೇಳ ತಾನ ಶರಣರ.
ಶರಣರ ಮುನ್ನುಡಿ ಅದೇ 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 ಅದೇ.
ಏ ಬರಲಿ ಉತ್ತರ ಪನ್ನ ಕೇಳ ತಾನ ಶರಣರ.
ಶರಣರ ಮುನ್ನುಡಿ ಅದೇ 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 ಅದೇ.
ಆದ್ರ ಏನ್ ಹೇಳ್ತಾರ ಕನ್ನಡದವ್ರಿಗ್ರಿ, ಇವ್ರು ಮೂರ್ ಲೋಕದ ಗಂಡಂದು ಹೇಳಿ ಹೋದ್ರಿ.
ಹಾ ಅವೆಲ್ಲ ಆಗಿ ಹೋಗ್ಯಾವ ಕತಿ, ಚಂತನ ಅವ ಆಗ್ಯಾವ.
ಹೌದ್ರಲ್ಲ, ಅವತರ ತಿರುಗಿ ಹಾಕೋದು ಬ್ಯಾಡ್ರಿ.
ಹಾ ಹಾ ಏನ್ ಹೇಳ್ತಾನು?
ಆದ್ರ ಮತ್ತೇನ್ ಹೇಳ್ತಾನ್ರಿ ಅವ, ಲಕ್ಷ್ಮಿ ಗಂಡತ್ರಿ.
ಹಾ ಹಾ ಹೌದ
ಹಾ ಹಾ ರೀ. ಆದ್ರ ಲಕ್ಷ್ಮಿ ಕಡಿಮೆ ಲಕ್ಷ್ಮಿ ಗಂಡತ್ ಹೇಳ್ತಾನ್ರಿ. ಹಾ ಹಾ ರೀ.
ಹೇಳ್ತಾರೆ. ಹಾ ಹೆಂಗ?
ಆದ್ರ ನಮಗ ಸಂಶಯ ಬರ್ತೈತ್ರಿ. ಈಗ ಲಕ್ಷ್ಮಿ ಗಂಡತ್ ಇವ ಹೇಳ್ತಾನ್ರಿ, ಆದ್ರ ಲಕ್ಷ್ಮಿ ಗಂಡ ಹಂಗ ಮಾಡ್ತಿದ್ದ ಹಿಂಗ್ ಮಾಡ್ತಿದ್ದ ಅಂತ ಇವ್ ಹೇಳ್ತಾನ್ರಿ.
ಹಾ ಹೇಳತ್ತಾನ.
ಲಕ್ಷ್ಮಿ ಕೈಯಾಗ ಸಿಕ್ಕಿ ಏನ್ ಆಗ್ಬೇಕು ಅದೆಲ್ಲ ಆಗಿ ಹೋಗೈತ್ರಿ ಒಂದ್ರಿ.
ಆಗ್ಯಾನ ಆಗ್ಯಾನ.
ಹಾ ಹಾ ರೀ.
ಅದಕ್ಕೆ ಕವಿ ಹೇಳ್ತಾನ, ಬದುಕಿನಕ್ಕಿ ಭಾಗ್ಯದ ಲಕ್ಷ್ಮಿ, ಅದಕ್ಕೆ ಅಧಿಕಾರ ಅಲ್ಲಿ ನೀ.
ಹೌದ್ರಲ್ಲ.
ಭಾಗ್ಯದ ಲಕ್ಷ್ಮಿ ಭಾಗ್ಯ ಬೇಡ್ರ ಕೂಡ ಅವ್ರು ಯಾರದಾರ ಅಂದ್ರೆ ಭಾಗ್ಯದ ಲಕ್ಷ್ಮಿ.
ಹಾ, ಭಾಗ್ಯದ ಲಕ್ಷ್ಮಿನ ಕೊಡ್ತಾಳ್ರಿ.
ನಿನ್ನ ಪರಮಾತ್ಮ ಕೊಡ್ಲಾಕ ಅಧಿಕಾರ ಇಲ್ಲ ಅಂತ ಹೇಳ್ತಾರ.
ಹೌದ್ರಲ್ಲ.
ಹಾ, ಇವ ಏನ್ ಕೊಟ್ಟಾನ ಯಾರಿಗೆ?
ಹಾ ಹಾ ರೀ. ಯಾರಿಗೇನು ಕೊಡವಲ್ರಿ ಇವ.
ಇವ್ ಕೊಡ್ಲಾಕ ಇವನ್ ಹತ್ತಿಲಿ ಏನಿಲ್ಲ ಅಂತ ಮೊದಲ ಹೇಳಿದೀವಿ ತಳದಾಗ.
ಖರೆ ಐತ್ರಲ್ಲ ರೀ.
ಹಾ, ಕೊಡಕ್ಕೆ ಯವ್ವ ಅದಾಳ.
ಹಾ ಹಾ ರೀ. ಬಾಳಿಗೆರಿ ಅಪ್ಪನ ಹೊಸ್ತಾರ ಹೇಳ್ತಾರ್ರಿ, ಬದುಕಿನಾಕಿ ಭಾಗ್ಯದ ಲಕ್ಷ್ಮಿ.
ಏನ್ ಹೇಳ್ತಾರ? ಅದಕ್ಕೆ ಅಧಿಕಾರ ಅಲ್ಲ ನೀ.
ಹಾ ಹಾ ರೀ.
ಹಾ, ಅದಕ್ಕ ಅವ್ ನಿರಾಕಾರದಾಗ ಹೋಗ್ಯಾನ ನೋಡೋಣ ಈಗ ಸಣ್ಣಾಗಿ ಹೋಗಿ, ಯಾಕಂದ್ರ ದೌಡ್ ಪಾಳೆ ಕುಡಿನ.
ಖರೆ ಐತ್ರಿ. ಹೋಗ್ಯಾನ್ರಿ ರೀ. ದೌಡ ಪಾಳೆ ಕೊಡತೀರಿ.
ನೀ ಸುಮ್ ಚಾ ಕುಡಿತಾನ ಆಟ ನಿಂದಗದ.
ಹಾ ಹಾ ರೀ.
ಹಾ ಹಾ, ನಿನ್ನ ಪಾಳೆ ನೀ ಹೇಳಿಕೆ ಕೆಲಸ ಅಲ್ಲಿ ನಿಂದು.
ಯಾಕ್ರಿ ಹಿಂಗತ್ತೀರಿ ನೀವ? ಹಾ ಹಾ ರೀ.
ಹೇಳಿಕೆವ್ರು ಬ್ಯಾರೆ ಅದಾರ ಅವರು.
ಹೌದ್ರಲ್ಲ ರೀ.
ಹಾ, ಅದಕ್ಕೆ ಹೆಂಗ ಹೇಳ್ತಾರು?
ಖರೆ ಐತ್ರಲ್ಲ. ಏನ್ ಹೇಳ್ತಾರ್ರಿ?
ನಿರಾಕಾರದಾಗಿದ್ದಾಗ ಪರಮಾತ್ಮ ಇದ್ದವನ ಅವನ ಸೃಷ್ಟಿ ತಯಾರು ಮಾಡ್ಯಾನು.
ಹಾ ಹಾ, ಪರಮಾತ್ಮನ ಎಲ್ಲ ಮಾಡ್ಯಾನತ್ರಿ.
ಅದಕ್ಕೆ ನಿನಗೆ ಮೊದಲೇ ಹೇಳಿದ್ವಿ ನಾವು ಪೈಲೆ ಹಿಂದಿನ ಪದದಾಗನ, ನಿರಾಕಾರದ ಅಚ್ಚಿ ಕಡೆ ಇದ್ದಕ್ಕೆ ತಾಯಿ ಇದ್ದಾಳ.
ಏನತ್ರಿ? ಅಚ್ಚು ಕಡೆನ ಮೊದಲು ತಾಯಿದಾಳ ಅಂತ ಹೇಳಿದಿವ್ರಿ.
ಕತ್ತಲಿ ಕಾಳಂಬರಿ ಕತ್ತಲಂದ್ರೆ ಹೆಣ್ಣೈತಿ, ಬೆಳಕಂದ್ರೆ ಗಂಡೈತಿ.
ಹೌದ್ರಲ್ಲ.
ಅದ ಕತ್ತಲಂದ್ರೆ ಹೆಣ್ಣೈತಿ ಅಂದ್ರೆ ಮೊದಲು ಇದ್ದದನ್ನ ಕತ್ಲೈತಿ, ಕತ್ಲಿ ಹೊಟ್ಟಿಲೆ ಬೆಳಕು ಹುಟ್ಟೈತಿ.
ಮೊದಲ ಹೆಣ್ಣೈತಿ.
ಹಿಂದಿಗಡೆ ಬಂದವ ನೀ ಅದೇ ಅಂತ ನಿನಗೆ ಹೇಳಿದೀವಿ ನಾವು.
ಹೌದ್ರಲ್ಲ.
ಹಾ, ಅದಕ್ಕೆ ಬರೀ ಅದನ್ನ ಮಾಡೇನಿ ಇದನ್ನ ಮಾಡೇನಿ ಮಾಡ್ಲಾಕ ಬರಂಗಿಲ್ಲ, ನಿನ್ನ ಕೈಯೆಲ್ಲ ಕಾಯಲಿಲ್ಲ ಮೂಗಿಲ್ಲ ಮಾರಿಲ್ಲ ಅಂತ ಹೇಳಿದೀವ.
ಖರೆ ಐತ್ರಿ. ಬರೇ ಸರ್ವಿಸ್ ಸುತ್ತಾಕ್ತಾನ್ರಿ ಅವ್ರಿ.
ಹಾ,
ಬರೇ ಸುಳ್ಳು ಹೇಳುದಂದ್ರ ಎಷ್ಟ್ ಸುಳ್ಳು ಹೇಳುದ್ರಿ?
ಯಾ ಹೇಳುವಲ್ಲಕ್ಕ ನಿನ್ಗೇನ್ ಮಾಡೋದೈತಿ?
ಹಿಂಗೈತ್ರಿ.
ನಿಂದ ನೀ ಹಾಡಿ ಸುಮ್ಮ
ಏ ಹೆಚ್ಚು ಕಡಿಮೆ ಬಗಳ ಬ್ಯಾಡ, ವಿಚಾರ ಮಾಡಿ ಹಾಡು ಸ್ವಲ್ಪ.
ಸಾವಕಾಸ.
ಏ ಲುಚ್ಚ ಗುರು ಕಚ್ಚ ಕುಡಿಸ್ಯಾನ ಪ್ಯಾ
ಕಚ್ಚ ಯಾವ ಕುಡಿಸ್ಯಾನ ಪ್ಯಾಲ,
ಸ್ವಚ್ಛ ಹಂಚಿ ಹೋಗಿ ನಿನ್ನಲ್ಲಿ
ನಿನ್ನಲ್ಲಿದ್ದ ನನ್ನ ಪಾಲ,
ಗಚ್ಚಿ ನಿಮ್ಮ ತಂಗಿದು ನಿನ್ನ ಬದಲಿ.
ನಿನ್ನ ಬದಲಿ ಇರಲಿ ಕೋಮಲ.
ಏ ರಕ್ತ ನಂದ ಮಾಂಸ ನಂದ ಶಕ್ತಿ ನಂದ ಮೂರ್ತಿ ನಂದ.
ಇವೆಲ್ಲ ನಮ್ಮದಾವ
ಏ ಗುರುವಿ ನಾನಿ ನಿಂದ್ರ ಬ್ಯಾಡು ಭೂಮಿ ಆಸ್ತಿ ಬಿಂದುಕ್ ಸಾಕ್ಷಿಯಾಗಿ ಪದ,
ಭೂಮಿ ಮ್ಯಾಲ ಆಗಿ ಪದ ಹಾಡಯನ ಮ್ಯಾಲ. ಆಗ
ಆಸ್ತಿ ಬಿಂದುಕ್ ಸಾಕ್ಷಿಯಾಗಿ ಪದ ಹಾಡಿ ನಿಮ್ಮ.
ಪದ ಹಾಡಯನ ಮ್ಯಾಲ.
ಏ ಮಾಯಿ ಹಂಗ ಇಲ್ಲದವ್ರು ಮಾಯಿ ಸೇರಿ ಹೊರಬಾರದು ಎತ್ತುವ.
ಹೌದೌದು.
ಏ ಮಾಯಾ ಛಾಯ ಸಹಿತ
ನಂದ ನನಗ ಕೊಡಬೇಕು.
ಮೊದಲ ಡಪ್ಪು ಸೂರಿನ ತೊಗಲ ತಗದ
ತಗದ ಡಪ್ಪ ಬಡಿಬೇಕು.
ಮುಖ ನಾಲಿಗೆ ತುಟಿ ಕಾಡ ಕೆಟ್ಟ.
ಕಡ್ಯಾಕಿಟ್ಟ ಪದ ಹಾಡಬೇಕು.
ಏ ಸ್ವರಕ್ ನನ್ನ ಶಕ್ತಿ ಬೇಕ, ಸೂರಿಗ್ ನನ್ನ ಶಕ್ತಿ ಬೇಕ.
ಖರೆ ಐತಿ.
ಕಾಸು ಇಸಿಮಿ ನಾಮ ಇದ್ರ
ನಮ್ಮದು ನಮಗ ಕೊಡಬೇಕು.
ಈಸನಾಗ ಹುಚ್ಚಿ
ಒಂದೇ ಎತ್ತಿಲೆ ಗಾಡಿ ಹೊಡಿಬೇಕು.
ಈಸನಾಗ ಹುಚ್ಚಿ ಒಂದೇ ಎತ್ತಿರ
ಚಕಡಿ ಹೊಡಿಬೇಕು.
ಏ ಪಂಚ ಪ್ರಾಣ ಪಂಚಕೋಶ ಪಂಚತತ್ವ ಶರೀರ ನಂದುವ.
ಹೌದೌದು.
ಪಂಚ ಇಂದ್ರಿಗಳ ಸಹಿತವಾಗಿ
ಸಹಿತವಾಗಿ ಬಿಟ್ಟ ಬಿಡಬೇಕು.
ಪಂಜ ಸುತ್ತಿಕೊಂಡ ಚರ್ಮ ಸಹಿತ ಕಡ್ಯಾಕಿಟ್ಟ.
ಚರ್ಮ ಸಹಿತ ಕಡ್ಯಾಕಿಡಬೇಕು.
ಪಾಪ ಪುಣ್ಯ ಸುಖ ದುಃಖ ನೋಡಿ ನೀನೇ.
ನೋಡಿ ನೀನೇ ನಗಬೇಕು.
ಏ ಸುಳ್ಳು ಸಾಕ್ಷಿ ಅಲ್ಲ ನಾಳಿ ಆಸ್ತಿ ಸಹಿತ ಬೆಟ್ಟ ಬೀಡ.
ಬಿಡ ಬಿಡ.
ಏ ಭೂಮಿ ಬೆಟ್ಟ ಬಯಲಿನ ಒಳಗ ಕುಣಿ ತೆಗಿಬೆ.
ಕುಣಿ ತೆಗಿಬೇಕು.
ಬೆಂದು ಎಲು ಸಹಿತ ಗೋರಿ,
ಗೋರಿ ಒಳಗ ನೀನೇ ಹುಗಿಬೇಕು.
ಬೆಂದು ಎಲು ಸಹಿತ ಗೋರಿ ಒಳಗ ನೀನೇ ಹೋಗಿಬೆ.
ನೀನೇ ಹುಗಿಬೇಕು.
ಕೊಡ ಬೆಟ್ಟ ತಗಬೇಕಪ್ಪ ನೀರ ಗಂಡ.
ಗಂಡ ಹಾಡವರ ನೀವು ಶಾಣ್ಯಾರ ನಿಮಗ ಅಂತೇನೆ ಅಂತೇನೆ ಅಂತೇನೆ
ನೀವು ಬೇಡಿದಟ್ಟ ಕೊಡತೀನಿ.
ರಥ ಕೊಡತೇನೆ. ಆಗೆ ಆಗ ಆಗೆ ಆಗ.
ಪಂಚತತ್ವ ಬೆಂಕಿ ಗಾಳಿ ನೀರ ಬಿಟ್ಟ ನೀವು ದೂರ
ಸ್ವಯಂ ಎದ್ದವಾಗ ಶರಣ ಮಾಡ್ತೇನೆ ಮಾಡ್ತೇನೆ ಮಾಡ್ತೇನೆ
ಆಗ ಬಂದ ನಿಮ್ಮನ ಕೂಡ್ತೀನಿ.
ಕೂಡ್ತೇನೆ. ಆಗೆ ಆಗ ಆಗೆ ಆಗ.
ಏ ಪ್ರತಿನಂದ ವೈಕನಂದ ಆತ್ಮನಂದ ದೇವಿನಂದ.
ಹಂಗ.
ಏ ಪ್ರತ್ಯುನಂದ ವಾಯುನಂದ ಆಪನಂದ ತೇಜನಂದ ಏ ಶಾಸ್ತ್ರಾಧಾರ
ಕೊಡತಿನ ಕೊಲ್ಲ
ಪರತಿ ಪಾಲನ ಮಾಡಿಕೊಂಡು ಹೋಗು
ಭಾರ ನನ್ನ ಮ್ಯಾಲ
ಪರತಿ ಕರ್ತ ರಕ್ಷಣೆ ಮಾಡಿ ಕೊಡ್ತೀನಿ ಮಲಿ.
ಮಲಿಹಾಲ
ಏ
ರಕ್ತನಂದ ಮಾಂಸನಂದ ಸಖ್ಯನಂದ ಮೂರ್ತಿನಂದ ಗುರುವಿ ನಾಡಿ ನಿಂದ್ರ ಬ್ಯಾಡ ಭೂಮಿ ಮ್ಯಾಲ ಪದ ಹಾಡಗಿನ ಮ್ಯಾಲ.
ಆದ್ರ ಕನ್ನಡ ಲಕ್ಷ್ಮಣಗೆ ಹೆಂಗಾಗಿತ್ರಿ, ಒಟ್ಟ ನಾನ ಎಲ್ಲಾ ಕಡೆ ಹೆಚ್ಚದನಿ, ನನ್ನಿಂದ ಎಲ್ಲ ಆಗ್ತೈತೆ ಅನ್ನೋದು ಒಂದು ಸೊಕ್ಕ ಬಂದಿತ್ರಿ ಇವಾಗ. ಸೊಕ್ಕ ಬಂದಿತ್ರಿ. ಒಂದು ಊರೊಳಗೆ ಇವ್ರ ಇವನ್ದಾರ್ಲೆ ಇವ್ರ ಲಕ್ಷ್ಮೀ ಗಂಡನ್ರಿ ವಿಷ್ಣುನ ಪುರಾಣ ಹೆಚ್ಚಿದ್ರಿ.
ಇವು ಕರೆ ಕರೆ ಹಾಳಾಗ ಬಂದವ್ರಲ್ಲ ಲೋಪ, ನಾವು ತೊಳೆ ಮ್ಯಾಗನ ಬಂದದೀವು.
ಹೌದ್ರಲ್ಲ, ಮತ್ತೆ ಹಿಂಗೈತ್ರಿ ನೀವು ಹೆಣ್ಣು ಮಕ್ಕಳಿಗೆ ಎಷ್ಟು ಮನಿದಾವತ್ ಕೇಳ್ತಾರ್ರಿ ಅವ್ರು. ಹಾ ಹಾ ರೀ,
ನೋಡಲ್ಲ ಮುಂದೆ ಮತ್ತೆ.
ಮುಂದೆ ನೋಡ್ನತ್ತೀರಿ. ಹಾ ಹಾ ರೀ. ಆದ್ರ ಇವ್ರು ವಿಷ್ಣು ಹೆಚ್ಚಿನ ಮತ್ತೆ ಇವ್ ಹೇಳ್ತಾನ್ರಿ. ವಿಷ್ಣು ಹೆಚ್ಚಿನ ಒಂದ್ ಬಳಕ್ರಿ ಒಂದ್ ಊರೊಳಗೆ ವಿಷ್ಣುನ ಪುರಾಣ ಇಟ್ಟಿದ್ರಿ.
ಹಾ
ಪುರಾಣ ಇಟ್ಟಾಗ ಏನಾಗಿತ್ರಿ, ಒಂದು ತಿಂಗಳ ಪುರಾಣ ಇಟ್ಟಿದ್ರಿ ಅವಂದ್ರಿ.
ಹೌದು.
ಒಂದು ತಿಂಗಳ ಪುರಾಣ ಇಟ್ಟಾಗ್ರಿ ಲಕ್ಷ್ಮಿ ಏನಂದಲ್ರಿ, ನನಕಿಂತಾನೆ ಹೆಚ್ಚಿನ ಒಂದದಿ, ಒಂದು ತಿಂಗಳ ತನ ಆ ಊರೊಳಗ ಪುರಾಣ ಹೇಳಿ ನೀವು ದೊಡ್ಡವಾಗಿ ಹೋಗತ್ತಾಕ ಹೇಳಿಲ್ರಿ.
ಹಾ ಹಾ ಹೌದು.
ಆಕೆ ಹೇಳಿದ ಬಳಕ ಏನ್ ಮಾಡ್ತಾಳ್ರಿ, ಒಟ್ಟ ಪುರಾಣ ಮುಗಿಲಾಕಿ ನಾನು 5 ದಿವಸ ಉಳ್ದಿತ್ರಿ.
ಏನ್ ಮಾಡ್ತಾಳು? ಉಳ್ದಿತ್ತ.
ಹಾ ಹಾ ರೀ.
ಹಾ
ಒಟ್ಟ ಊರೊಳಗಿನ ಮಂದಿ ಎಟ್ಟತಿ ಹೆಣ್ಣು ಮಕ್ಳು ಗಂಡ ಮಕ್ಳು ಎಲ್ಲ ಬರೀ ಅವ್ನ ಮುಂದೆ ಇರ್ತಿದ್ರಿ.
ಹಾ
ಹಾ ಹಾ ರೀ. ಆದ್ರೆ ಇವ್ರು ಕನ್ನಡದವ್ರು ಹೇಳ್ತಾರ, ನಾವು ದೊಡ್ಡವ್ರ, ನಾವ ಎಲ್ಲಾ ಕಡೆ ಹೆಚ್ಚಿನವ್ರು, ಎಲ್ಲ ನಮ್ಮದಿಂದ ಆಗ್ತೈತೆ ನೀವು ಹೇಳ್ತಾನ್ರಿ.
ಹಾ ಹಾ
5 ದಿವಸ ಉಳ್ದಿತ್ರಿ. ಅವಾಗ ಲಕ್ಷ್ಮಿ ಏನ್ ಮಾಡ್ತಾಳ್ರಿ, ಅಗದಿ ಒಂದ್ ಮುದುಕಿಯ ರೂಪ್ ಹಾಕೊಂಡ್ರಿ, ಮುಪ್ಪಾನ ಮುದುಕಿ ರೂಪ್ ಹಾಕೊಂಡ್ರಿ ಊರ ಒಳಗೆ ಹಿಂಗ ಬರ್ಲಾಕತ್ತಿದಳ್ರಿ ಆಕೆ.
ಏನ್ ಮಾಡ್ತಾಳು? ನಮ್ಮಪ್ಪನ ಮುದುಕಿಯಾಗಿ. ಹಾ ಹಾ
ಊರ ಒಳಗ ಬರುವತ್ನ್ಯಾಗ್ರಿ ಇಂಥ ಹೆಣ್ಣು ಮಕ್ಳು ಇದ್ರಲ್ಲ ರೀ, ಅವ್ರು ಪುರಾಣ ಕೇಳಕ್ ಹೊಂಟಿದ್ರಿ.
ಏನ್ ಮಾಡ್ತಾರ? ಹಾ
ಈಕ ಹೇಳ್ತಾಳು, ನನಗ್ ನೀರಡಿಕೆ ಆಗೈತಿ, ಒಂದು ಚೆರಿಗೆ ನನಗ್ ನೀರ್ ಕೊಡತ್ತ ಬೇಡ್ತಾಳ್ರಿ.
ಒಂದ್ಸರಿ ನೀರ್ ಕೊಡ್ರಿ ಬೇಡ್ತಾಳ.
ಬೇಡ ಹೊತ್ನ್ಯಾಗ ಆ ಹೆಣ್ಣು ಮಗಳು ಏನತ್ತಾಳ್ರಿ, ಹೇ ನಿನಗೆ ಎಲ್ಲಿ ನೀರ್ ಕೊಡ್ಲಿ, ಊರಾಗ ದೊಡ್ಡ ಪುರಾಣ ಐತಿ, ನಾ ಪುರಾಣ ಕೇಳಕ್ ಹೊಂಟಿ, ನಿನಗ್ ನೀರ ಈಗ ಕುಡುದ್ರತ್ತಾಳ್ರಿ.
ಹಾ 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 ಹಾ
ಆದ್ರೂ ನನಗ ನೀರ್ ಕೊಟ್ಟ ಹೋಗಣಿ ಅಂತ ಆಕಿ ಹೇಳ್ತಾಳ್ರಿ.
ಹಾ
ಅಣ್ಣ ನಾ ನೀರ್ ಬೇಡ ಅಂದ್ರ ನೀರ್ ಕೊಟ್ಟು ಹೋಗ್ಬೇಕಂತ ನೀರ್ ತಗೊಂಡ್ ಬರ್ತಾಳ್ರಿ.
ಹಾ
ಆ ಮುದುಕಿ ನೀರು ಕುಡಿದು ಚರಗಿರಿ ತಿರುಗ ಹೆಣ್ಣು ಮಗಳ ಕೈಯಾಗ ಕುಡು ಹೊಟ್ನರಿ.
ಹಾ. ಬಂಗಾರದಾಗಿತ್ತು.
ಅದು ಚರಿಗಿನ ಬಂಗಾರ ಆಗಿ ಹೋತ್ರಿ.
ಹೌದು ಹೌದು ಹೌದು.
ಚರಿಗೆ ಬಂಗಾರ ಆದ ಬಳಕ ಏನ್ ಮಾಡ್ತಾಳ್ರಿ ಹೆಣ್ಣು ಮಗಳ್ರಿ?
ಮತ್ತೇನ್ ಮಾಡ್ತಾರೆ?
ಒಂದ್ ಮುದುಕಿ ಬಂದೈತಿ ಊರಾಗ.
ಎಲ್ಲ ಬಂಗಾರ ಮಾಡ್ಲಾತೈತಿ.
ಹಾ, ಏನ್ ಮುಟ್ಟತೈತಿ ಅದೆಲ್ಲ ಬಂಗಾರ ಆಗ್ಲತೈತಿ.
ಹಾ.
ಹಾ ಹಾ ರೀ.
ಎಲ್ಲಿ ಪುಗಾರ ಪುರಾಣದ ಅಂತಂದ್ರಿ?
ಎಲ್ಲಿ ಪುರಾಣದ ಅಂತ ಅಂದರಿತಾಳ್ರಿ ಆಕಿ.
ನಡ್ರಿ ಆ ಕಡೆ ಎಲ್ಲಾರು ಬಂಗಾರ ಮಾಡ್ಕೊಳ್ಳು ಅಂತ ಹೇಳಿ.
ಹೌದ್ರಲ್ಲೇ ರೀ.
ಅವನ ಮನಿ ಅವನ ಮುಂದಿನ ಮಂದಿ ಎಲ್ಲ ಕೊಲ್ಲ.
ಅವನ ಮುಂದಿನ ಮಂದಿನ ಎಲ್ಲ ಕುಲ್ಲ ಆತ್ರಿ ಅಲ್ಲಿ.
ಹಾ ಹಾ.
ಹಾ ಹಾ ರೀ.
ಹಾ.
ಎಲ್ಲಾ ಮಂದಿ ಮುದುಕಿ ಕಡೆ ಬತ್ರಿ.
ಬತ್ತು.
ಆದ್ರ ಊರ್ ಗೌಡದನ್ರಲೇ.
ಏನ್ ಹೇಳ್ತಾರೆ?
ಊರ್ ಗೌಡ ಬರ್ತಾನ್ರಿ.
ಹಾ.
ಬಂದ್ ಏನ್ ಹೇಳ್ತಾನ್ರಿ ಅವ?
ಏನ್ ಹೇಳ್ತಾರ?
ಮುದುಕಿ ನೀ ಏನ್ ಮುಟ್ತಿ ಅದು ಎಲ್ಲಾ ಬಂಗಾರ ಆಗ್ತೈತಿ.
ಆಗ್ತೈತಿ.
ಹಾ ಹಾ ರೀ. ಮತ್ತ ನನ್ನ ಮನಿ ಒಳಗು ಮತ್ತ ಕಾಟ ಐತಿ ಕೆಬ್ಬಣದು.
ಕೆಬ್ಬಣ ಕಾಟ ಐತಿ.
ಹೌದ್ರಲ್ಲೇ.
ಅದನ್ನೊಂದು ಮುಟ್ಟಿ ಬಿಡ.
ಅದನ್ನೊಂದು ನೀ ಮುಟ್ಟ, ನಾ ಮನ್ಯಾಗೆಲ್ಲ ಬಂಗಾರ ಆಗ್ಲಿ ತಾವ್ ಕೇಳ್ತಾನ ಗೌಡ್ರಿ.
ಹಾ ಹಾ.
ಆದ್ರ ಆಕಿ ಏನ್ ಹೇಳ್ತಾಳ್ರಿ?
ಏನ್ ಹೇಳ್ತಾಳ?
ನಿನ್ನ ಮನಿ ಒಳಗ ಏನೈತಿ ಅದನ್ನೆಲ್ಲಾ ನಾ ಮುಟ್ತಾನ.
ಹಾ.
ಕರೆ ಆ ಪುರಾಣ ಹೇಳ ಅವನ ಗಂಟು ಕಟ್ಟಿಸಿ ಊರ್ ಬಿಡಿಸತ್ ಹೇಳ್ತಾಳ್ರಿ ಆಕಿ.
ಮೊದಲು ಊರು ಬಿಡಿಸವನು.
ಹೌದ್ರಲ್ಲೇ ರೀ.
ಹಾ.
ಅವಾಗ ಅವ ಏನ್ ಹೇಳ್ತಾನ್ರಿ? ನಾ ಹೇಳ್ ತಂದಾನೆ ಅವನ.
ಹಾ.
ಈ ಸದ್ದ ಅವನ ಗಂಟು ಕಟ್ಟಿಸಿ ಊರ್ ಬಿಡಿಸ್ತಾನ.
ಹಾ.
ಕರೆ ನನ್ನ ಮನಿ ಒಳಗ್ ಬಂದು ಮುಟ್ಟತ್ ಹೇಳ್ತಾಳ್ರಿ, ಹೇಳ್ಬಿಡ್ತಾನ್ರಿ ಅವ.
ಹೌದೌದೌದು.
ಮನಿ ಒಳಗ್ ಬಂದ ಅವಕ್ಕೆ ಮುಟ್ಟೋಟಿಗೆ ಎಲ್ಲಾ ಬಂಗಾರ ಆಗ್ತೈತ್ರಿ.
ಆಗ್ತೈತಿ.
ಮತ್ ಇವನು ಗಂಟು ಕಟ್ಟಿ ಕಳಿಸಿ ಬಿಡ್ತಾರ ನೋಡಿ, 3 ದಿನ ಇತ್ರಿ.
ಹಾ.
ಹೆಂಗ ದೊಡ್ಡವ್ರಿ ಇವ?
ನೀವು ಹಂಗ ದೊಡ್ಡವ ಇವ.
ಅವಾಗ ಬಂದ್ ಹೇಳಿಳ್ರಕಿ.
ಇದು ಹೆಂಗೈತಿ?
ಒಂದ್ ತಿಂಗಳು ನಿನ್ನ ಪುರಾಣ ಹೇಳತ್ತು, 4 ದಿವ್ಸನ್ಯಾಗ ನಿನ್ನ ಊರು ಬಿಡಿಸಿನ ಬಿಟ್ಟಿನ.
ಹಾ ಹಾ.
ನಾ ದೊಡ್ಡಕ್ಕೆ ನೀ ದೊಡ್ಡ ಮಾತು ಕೇಳ್ರಿ ಆಕಿ.
ಇವ ಹೆಂಗ್ ದೊಡ್ಡವ ಆಗ್ತಾನು?
ಹಾ ಹಾ ರೀ.
ಆಕಿ.